ಬಿಜೆಪಿಯ ನೂತನ ರಾಜ್ಯಾಧ್ಯಕ್ಷ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯಲ್ಲಿ ಗೊಂದಲ ಇದೆ, ಗೊಂದಲ ಇಲ್ಲ ಅಂತ ಹೇಳೋದಿಲ್ಲ ಅಂತ. ಇಷ್ಟೊತ್ತಿಗೆ ರಾಜ್ಯಾಧ್ಯಕ್ಷರ ಆಯ್ಕೆ ಆಗಬೇಕಾಗಿತ್ತು, ಆದರೆ ಆಗಿಲ್ಲ ಅಂತ ಕಲಬುರಗಿಯಲ್ಲಿ ಮಾಜಿ ಡಿ ಸಿ ಎಂ ಈಶ್ವರಪ್ಪ ಹೇಳಿಕೆ ಕೊಟ್ಟಿದ್ದಾರೆ. ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಆರ್ ಎಸ್ ಎಸ್ ಬ್ಯಾನ್ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರ್ ಎಸ್ ಎಸ್ ಇರೋದೇ ಹಿಂದುತ್ವವನ್ನು ಉಳಿಸೋಕೆ, ಆರ್ ಎಸ್ ಎಸ್ ಇರೋದಕ್ಕೆ ಹಿಂದುತ್ವ ಉಳಿದಿದೆ ಅಂತ ಸಚಿವ priyank kharge ಅವರಿಗೆ ತಿರುಗೇಟು ಕೊಟ್ಟಿದ್ದಾರೆ. ಸಚಿವ priyank khargeಗೆ ಹುಚ್ಚಿಡಿದಿದೆ, priyank khargeಗೆ ಮಿಂಚುಳದಷ್ಟು ಯೋಗ್ಯತೆ ಇಲ್ಲ, ಅಧಿಕಾರಕ್ಕೆ ಬರೋದಿರಲಿ ಅಸೆಂಬ್ಲಿ ಚುನಾವಣೆಯಲ್ಲೂ ಕೂಡ ಗೆಲ್ಲೋದಿಲ್ಲ. ಸಚಿವ priyank kharge ಹೇಳಿಕೆಗೆ ಈಶ್ವರಪ್ಪ ಕೊಟ್ಟಿರುವಂಥ ತಿರುಗೇಟು ಈ ರೀತಿ ಇತ್ತು.
ರಾಜ್ಯಾಧ್ಯಕ್ಷರ ಆಯ್ಕೆ ಬಗ್ಗೆ ಆಗ್ಬೇಕಿತ್ತು, ಯಾಕೆ ಇಲ್ಲಿ ತನಕ ಆಗಿಲ್ಲ ಗೊತ್ತಿಲ್ಲ. ಯಾಕೆಂದ್ರೆ ಇನ್ನು ತಿಕ್ಕಾಟ ಅಂತಂತಂದ್ರೆ ಯಾವಾಗ ತಿಕ್ಕಾಟ ಆಗ ಬರೋದು? ಘೋಷಣೆ ಮಾಡಿದ್ಮೇಲೆ ಸರಿ ತಪ್ಪು ಅಂತ ಶುರು ಆಗುತ್ತೆ, ಅವತ್ತು ಅದಕ್ಕೆ ಕಿತ್ತಾಟ.
ಅಲ್ಲ, ಬಂಡಾಯ ಸಪರೇಟ್ ಇದು ಮೀಟಿಂಗ್ ಮಾಡ್ತಾ ಇದ್ದಾರೆ, ಬರ್ತಡೇ ಮಾಡ್ತಾ ಇದ್ದಾರೆ.
ಇವನಪ್ಪ ಅಧ್ಯಕ್ಷರ ಬಗ್ಗೆ ನಾನು ಹೇಳ್ತಾ ಇರೋದು, ಬಂಡಾಯದ ಬಗ್ಗೆ ನಾನು ಮಾತಾಡ್ತಿಲ್ಲ. ಅಧ್ಯಕ್ಷರ ಬಗ್ಗೆ ಅಧ್ಯಕ್ಷರ ಬಗ್ಗೆ ಅವ್ರು ಇವತ್ತು ನಾಳೆ ಇವತ್ತು ನಾಳೆ ಅಂತ ಅಂತಿದ್ದಾರೆ.
ಅದ್ರ ರಿಲೇಟೆಡ್ ಇದೆ ಸರ್ ಇದು.
ರಾಷ್ಟ್ರೀಯ ಅಧ್ಯಕ್ಷರದನ್ನ ಯಾವ್ದೋ ಹತ್ರದಲ್ಲಿ ಘೋಷಣೆ ಮಾಡ್ತಾರಂತೆ, ಅದ್ರ ಮುಂಚೆನೋ ಅದ್ರ ಆದ್ಮೇಲೋ ಗೊತ್ತಿಲ್ಲ ನನಗೆ. ಅವ್ರು ಅಂತೂ ಆಗತ್ತೆ, ಇದ್ರಾಗೆ ಅನುಮಾನ ಇಲ್ಲ. ಆದ್ರೆ ಅಲ್ಲೂ ಗೊಂದಲ ಇದೆ, ನನ್ ಗೊಂದಲ ಇಲ್ಲ ಅಂತ ಹೇಳ್ತಿಲ್ಲ,
ಅಲ್ಲ, ಎಲೆಕ್ಷನ್ ಆಗುತ್ತೆ.
ಗೊತ್ತಿಲ್ಲ. ರಾಜ್ಯಾಧ್ಯಕ್ಷರ ಆಯ್ಕೆ ಬಗ್ಗೆ ಆಗ್ಬೇಕಿತ್ತು, ಯಾಕೆ
ಸಿಗಂದೂರು ಸೇತುವೆ ಉದ್ಘಾಟನೆಯಲ್ಲಿ ಪ್ರೋಟೋಕಾಲ್ ವ್ಯತ್ಯಾಸ ಆಗಿದೆಯಲ್ಲ, ಆ ವಿಚಾರಕ್ಕೂ ಕೂಡ ಮಾಜಿ ಡಿ ಸಿ ಎಂ ಈಶ್ವರಪ್ಪ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಒಂದು ದೊಡ್ಡ ಕೆಲಸ ಆಗ್ತಿರುವಾಗ ಅದನ್ನು ಶ್ಲಾಘನೆ ಮಾಡಬೇಕು, ಪ್ರೋಟೋಕಾಲ್ ವ್ಯತ್ಯಾಸ ಆಗಿದ್ರೆ ಅದು ಆಗದ ರೀತಿ ನಡೆದುಕೊಳ್ಬೇಕು, ಒಳ್ಳೆಯ ಕೆಲಸ ಆಗುವಾಗ ಎಲ್ಲರೂ ಕೂಡ ಅದಕ್ಕೆ ಸ್ವಾಗತ ಮಾಡಬೇಕು ಅಂತ ಕಲಬುರಗಿಯಲ್ಲಿ ಮಾಜಿ ಡಿ ಸಿ ಎಂ ಈಶ್ವರಪ್ಪ ಹೇಳಿದ್ದಾರೆ.
ನೋಡಿ, ಒಳ್ಳೆ ಕೆಲಸ ಆಗ್ತಾ ಇರೋಂಥ ಸಂದರ್ಭದಲ್ಲಿ ಅದನ್ನ ಸ್ವಾಗತ ಮಾಡಬೇಕು. ಪ್ರತಿಯೊಂದರಲ್ಲೂ ಕೂಡ ಪ್ರೋಟೋಕಾಲ್ ವ್ಯತ್ಯಾಸ ಆಗಿದ್ರೆ ಅದು ತಪ್ಪೇ. ನಾನು ಅದನ್ನೇನು ಆ ಅದು ಮಾಡಿದ್ದು ಯಾಕೆ ವ್ಯತ್ಯಾಸ ಆಯಿತು ಅಂತ ಸಂಬಂಧಪಟ್ಟ ಅಧಿಕಾರಿಗಳು ಗಮನಿಸ್ಬೇಕು. ಅದನ್ನು ಪ್ರೋಟೋಕಾಲ್ ವ್ಯತ್ಯಾಸ ಆಗಿದ್ರೆ ನನಗೆ ಗೊತ್ತಿ ಆಗಿದೆ ಅಂತ ನನಗೇನು ಅನಿಸಲ್ಲ. ಆದರೆ ಇಷ್ಟು ಒಳ್ಳೆ ಕೆಲಸ ಆಗಿದೆ ದೇಶದಲ್ಲಿನೇ. ಇಷ್ಟು ದೊಡ್ಡ ಒಂದು ಸೇತುವೆ ಉದ್ಘಾಟನೆ ಆಗ್ತಾ ಇರೋದು, ಎರಡನೇ ಸೇತುವೆ ದೊಡ್ಡದಿದು. ಅದನ್ನ ಎಲ್ಲರೂ ಸ್ವಾಗತ ಮಾಡಬೇಕು. ಅಲ್ಲಿ ಏನು ಲೋಪದ ದೋಷಗಳಾಗಿದೆ ಅದು ಸರಿ ಮಾಡ್ಕೋಬೇಕು. ನನಗೆ ಗೊತ್ತಿಲ್ಲ, ನಾನು ಅದಕ್ಕೋಸ್ಕರ ಹೇಳಿದ್ನಲ್ಲ, ಯಾರು ಇನ್ವೆಸ್ಟ್ ಮಾಡು ಇನ್ವೈಟ್ ಇನ್ವೈಟ್ ಮಾಡಬೇಕಿತ್ತು, ಯಾಕೆ ಮಾಡಿಲ್ಲ, ಯಾವುದು ನನಗೆ ಗೊತ್ತಿಲ್ಲ.
ಇನ್ವೈಟ್ ಮಾಡಿಲ್ಲ.
ನಿಮ್ಮ ಬಾಯಲ್ಲೇ ನಾನು ಕೇಳ್ತಾ ಇದ್ದೀನಿ. ಒಳ್ಳೆ ಕೆಲಸ ಅಂತೂ ಆಗಿದೆ ನೋಡಿ. ಒಳ್ಳೆ ಕೆಲಸ ಆಗ್ತಾ ಇರೋಂಥ ಸಂದರ್ಭದಲ್ಲಿ ಅದನ್ನು ಸ್ವಾಗತ ಮಾಡಬೇಕು. ಪ್ರತಿಯೊಂದರಲ್ಲೂ ಕೂಡ ಪ್ರೋಟೋಕಾಲ್ ವ್ಯತ್ಯಾಸ ಆಗಿದ್ರೆ ಅದು ತಪ್ಪೇ. ನಾನು ಅದನ್ನೇನು ಅದು ಮಾಡಿದ್ದು ಯಾಕೆ ವ್ಯತ್ಯಾಸ ಆಯಿತು ಅಂತ ಸಂಬಂಧಪಟ್ಟ ಅಧಿಕಾರಿಗಳು ಗಮನಿಸ್ಬೇಕು. ಅದನ್ನು ಪ್ರೋಟೋಕಾಲ್ ವ್ಯತ್ಯಾಸ ಆಗಿದ್ರೆ ನನಗೆ ಗೊತ್ತಿ ಆಗಿದೆ ಅಂತ ನನಗೇನು ಅನಿಸಲ್ಲ. ಆದರೆ ಇಷ್ಟು ಒಳ್ಳೆ ಕೆಲಸ ಆಗಿದೆ ದೇಶದಲ್ಲಿನೇ. ಇಷ್ಟು ದೊಡ್ಡ ಒಂದು ಸೇತುವೆ ಉದ್ಘಾಟನೆ ಆಗ್ತಾ ಇರೋದು, ಎರಡನೇ ಸೇತುವೆ ದೊಡ್ಡದಿದು. ಅದನ್ನ ಎಲ್ಲರೂ ಸ್ವಾಗತ ಮಾಡಬೇಕು. ಅಲ್ಲಿ ಏನು ಲೋಪದ ದೋಷಗಳಾಗಿದೆ ಅದು ಸರಿ ಮಾಡ್ಕೋಬೇಕು. ನನಗೆ ಗೊತ್ತಿಲ್ಲ, ನಾನು ಅದಕ್ಕೋಸ್ಕರ ಹೇಳಿದ್ನಲ್ಲ, ಯಾರು ಇನ್ವೆಸ್ಟ್ ಮಾಡು ಇನ್ವೈಟ್ ಇನ್ವೈಟ್ ಮಾಡಬೇಕಿತ್ತು, ಯಾಕೆ ಮಾಡಿಲ್ಲ, ಯಾವುದು ನನಗೆ ಗೊತ್ತಿಲ್ಲ.
ಇನ್ವೈಟ್ ಮಾಡಿಲ್ಲ.
ನಿಮ್ಮ ಬಾಯಲ್ಲೇ ನಾನು ಕೇಳ್ತಾ ಇದ್ದೀನಿ. ಒಳ್ಳೆ ಕೆಲಸ ಅಂತೂ ಆಗಿದೆ ನೋಡಿ. ಒಳ್ಳೆ ಕೆಲಸ ಆಗ್ತಾ ಇರೋಂಥ ಸಂದರ್ಭದಲ್ಲಿ ಅದನ್ನು ಸ್ವಾಗತ ಮಾಡಬೇಕು ಪ್ರತಿಯೊಂದ್ರ.